ಬರ್ರಿ ಇಲ್ಲಿ ರೈತ ಬಾಂಧವ್ರೆ, ನಿಮ್ಮ ಮುಂದೆ ತೋರಿಸ್ತಾನು ರಿಸಲ್ಟ್ ಹೆಂಗೈತಿ, ನೀವು ಮಾಡ್ಕೊಳ್ರಿ, ಫಸ್ಟ್ ಕ್ಲಾಸ್ ರಿಸಲ್ಟ್ ತೋರಿ. ಯಾಕೆ ಹೊಳ್ಳಿ ಹೇಳ್ತಾನಂದ್ರೆ ನೀವು ಮಾಡ್ಕೊಳ್ರಿ, ನಿಮ್ಮ ಇಳುವರಿ ತಕ್ಕೋರಿ. ರೈತ ಬಾಂಧವರು, ಇನ್ನೊಂದು ಹೇಳಕ್ ಇಷ್ಟಪಡ್ತಾನು, ಬೀಜ ನಾವು ಆಯ್ಕೆ ಮಾಡ್ಕೋತೇವ್ರಲ್ಲ, ಯಾವ DKCನ ಆಗಲಿ ಇನ್ನು ಯಾವುದಾಗ್ಲಿ, ಅದ್ರಾಗ ತೆನಿ ಉಳಿಸಿ ಹಂಗ ಬೀಜ ಮಾಡಿ ಕೊಟ್ಟಿರ್ತಾರೆ ನಮಗೆ. ಸಣ್ಣ ಕಾಳು ತೆಗೆದಿರೋದಿಲ್ರಿ. ಆ ಸಣ್ಣ ಕಾಳು ನಮಗೆ ಇಳುವರಿ ಕಮ್ಮಿ ಮಾಡ್ತೈತ್ರಿ. ಆ ಸಣ್ಣ ಕಾಳು ಯಾಕೆ ಇಳುವರಿ ಕಮ್ಮಿ ಮಾಡ್ತೈತೆ ಅಂದ್ರೆ ಬೀಜ ಇದ್ದಂಗೆ ಬೆಳೀರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಫಸ್ಟ್ ಕ್ಲಾಸ್ ಇಂಟ್ರೆಸ್ಟೆಡ್ ಐತಿ. 9178 DKC gonjala ಹಾಕೇನ್ರಿ. ಇವತ್ತಿಗೆ 70 ದಿವಸ ಆತ್ರಿ. 30ನೇ ದಿವ್ಸಿಗೆ ಬೆಲ್ಲದ ನೀರ ಅರಿಶಿನ ಪುಡಿ ಬಿಟ್ಟಿನ್ರಿ. ಇವತ್ತಿಗೆ ಆ ಥರ ರಿಸಲ್ಟ್ ತೋರಿಸ್ತೇನ್ರಿ. ಏನ ಮಾಡಿದ್ರು ಸಹಿತ ನಾ ನನ್ನ ಹೊಲದಾಗ ರಿಸಲ್ಟ್ ಇಲ್ದ ನಾ ಯಾವ ವಿಡಿಯೋನು ಬಿಡುಗಡೆ ಮಾಡೋದಿಲ್ರಿ. ಅದು ನಿಮಗೆ ಗೊತ್ತಿದ್ದ ವಿಷಯ ಐತಿ. ನನ್ನ ಸಬ್ಸ್ಕ್ರೈಬರ ನನ್ನ ವಿಡಿಯೋ ನೋಡೋರಿಗಂತೂ ಕ್ಲಿಯರ ಡಿಕ್ಲೇರ ಗೊತ್ತೈತ್ರಿ. ನಾವು ರೈತರ್ರಿ, ನಾವು ಅಲ್ಲಿ ವಿಡಿಯೋ ಮಾಡಿ ಇಲ್ಲಿ ವಿಡಿಯೋ ಮಾಡಿ ಹಾಕಾಕ ಆಗೋದಿಲ್ರಿ. ನಾ ಮಾಡಿದ್ದ ನೀವು ಮಾಡ್ತೀರಿ, ಇಲ್ಲಂದ್ರೆ ನಿಮ್ಮ ಐಡಿಯಾ ಪ್ರಕಾರ ನೀವು ಮಾಡ್ಕೋತೀರಿ. ನಾ ರೈತಕ್ಕೆ ವಿಡಿಯೋ ಹಾಕ್ತೇನಂದ್ರೆ ನಾ ರಿಸಲ್ಟ್ ಇಲ್ಲದ ವಿಡಿಯೋ ಹಾಕೋದಿಲ್ರಿ. ಇವತ್ತಿಗೆ 70 ದಿವಸ ಆಗೈತ್ರಿ DKC 9178 ಹಾಕಿ. ಅದ್ರ ರಿಸಲ್ಟ್ ಏನು ಬಂದೈತಿ, ಬೆಲ್ಲದ ನೀರ ಅರಿಶಿನ ಪುಡಿದ. ಈಗ ನಿಮ್ಗೆ ಡೈರೆಕ್ಟ್ ತೋರಿಸ್ತೇನೆ ರೀ. ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ದೀರಿ ಅಂದ್ರೆ ಪಟ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಎಲ್ಲ ರೈತಕ್ಕೆ ಬೇಕಾದ ವಿಡಿಯೋ ಮ್ಯಾಲಿಂದ ಇಳ್ತಾಳ ತನಕ ಅವದಾವ್ರಿ, ನೀವು ತೆಗೆದು ನೋಡ್ಬೋದು ರೀ. ಮತ್ತು ಪ್ಲೇ ಲಿಸ್ಟು ಐತ್ರಿ. ಪ್ಲೇ ಲಿಸ್ಟ್ದಾಗ ಬಟ್ ಇಟ್ರಿ ಅಂದ್ರೆ ಪ್ಲೇ ಲಿಸ್ಟ್ದಾಗ ನಿಮಗೆ ಗೊಂಜಾಳದ ಎಲ್ಲ ಡಿಕ್ಲೇರ್ ಬರ್ತಾವ್ರಿ. ನಿಮ್ಗೆ ಯಾವ್ದು ಬೇಕಾದ್ ನೋಡಿ ನೀವು ವಿಧಾನ ಮಾಡ್ಕೋಬಹುದು, ಗೊಂಜಾಳ ಬೆಳೆಸ್ಕೋಬಹುದು ರೈತ ಬಂದ್ರೆ. ಬರೀ ಯಾಕೆ ಲೇಟ್ ಮಾಡ್ದ ಶುರು ಮಾಡೋನು, ಬರೀ ತೋರಿಸ್ತೀನಿ ನಿಮಗೆ ಗೊಂಜಾಳ ಹೆಂಗೆ ಐತೆ ಅಂತ ಹೇಳಿ. ಇಲ್ಲಿ ನೋಡಿ, DKC 9178 ಹಾಕೇನ್ರಿ. ಇದಕ್ಕೆ ಕರೆಕ್ಟ್ ನಾವು ಬೆಲ್ಲದ ನೀರ ಮತ್ತು ಅರಿಶಿನ ಪುಡಿ ಬಿಟ್ಟನು. ಇಲ್ಲಿ ನೋಡ್ರಿ ತೆನಿ ಹೆಂಗೈತಿ, ಫಸ್ಟ್ ಕ್ಲಾಸ್ ಗ್ರೀನ್ ಐತಿ, ಏನೂ ಪ್ರಾಬ್ಲಮ್ ಇಲ್ಲ, ಫಸ್ಟ್ ಕ್ಲಾಸ್ ಎದ್ದು ಬಂದತ್ರಿ. ಆ ಥರ ಕೆಲಸ ಅದು ಮಾಡೈತ್ರಿ. ಯಾಕೆ ಹೊಳ್ಳಿ ಹೇಳ್ತಾನಂದ್ರೆ ನೀವು ಮಾಡ್ಕೊಳ್ರಿ, ನಿಮ್ಮ ಇಳುವರಿ ತಕ್ಕೋರಿ. ಏನಂತ ಅಂದ್ರೆ ನಾ ಡಿಸ್ಕ್ಲೇಮರ್ ಯಾವ ವಿಡಿಯೋದಾಗ ಹಾಕೋದಿಲ್ರಿ. ಯಾಕೆ ನಾ ಮಾಡಿದ್ದನ್ನ ನಿಮ್ಗೆ ಹೇಳಿರ್ತನು, ನಾ ಧೈರ್ಯಲ್ಲೇ ನಿಮ್ಗೆ ಹೇಳ್ತಾನು ನೀವು ಮಾಡ್ಕೋರಿ ಅಂತ. ಅದಕ್ಕೆ ಡಿಸ್ಕ್ಲೇಮರ್ ಹಾಕೋದಿಲ್ಲ, ನಾ ವಿಡಿಯೋ ಎಲ್ಲ ತೋರಿಸ್ತಿರ್ತೇನೆ ರೀ. ಇಲ್ಲಿ ನೋಡ್ರಿ ರೈತ ಬಂದವ್ರೆ, ಎಷ್ಟು ಹಸಿರು ಐತಿ ಎಲ್ಲ ಕಡೆ ನೋಡ್ಕೊಳ್ರಿ ನೀವು. ಒಂದೊಂದು ತೆನಿ ಒಂದು ಗೇಣ ಚೋಟಿ ಒಂದು ಫೂಟ್ ಮ್ಯಾಲ ಐತಿ ನೋಡ್ರಿ ತೆನಿ. ಒಂದು ಫೂಟ್ ಮ್ಯಾಲ ಐತಿ. 70ನೇ ದೂಸಿನ ತೆನಿ ಐತ್ರಿ ಇದು. 70ನೇ ದೂಸಿನ ತೆನಿ ಐತಿ. 20 ದೂಸಿನಾಗ ಇದ್ರ ರಿಸಲ್ಟ್ ನೋಡಕ್ ಸಿಕ್ಕತ್ರಿ ರೈತ ಬಾಂಧವರೇ. ಮಾಡ್ಕೊಳ್ರಿ ಮಾಡ್ಕೊಳ್ರಿ ಮಾಡ್ಕೊಳ್ರಿ, ನೀವು ಫಸ್ಟ್ ಕ್ಲಾಸ್ ಇಳುವರಿ ತಕ್ಕೋರಿ. ಇಲ್ಲಿ ಅಟ್ಟ ನಿಮ್ಗೆ ತೋರ್ಸಾತಿಲ್ಲ, ಈ ಕಡೆ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ತೆನಿ ಹೆಚ್ಚಕಮ್ಮ ಇರ್ತಾವು, ಆದ್ರೂ ಇದು ಕರೆಕ್ಟ್ ಒಂದು ಫೂಟ್ ಮ್ಯಾಲ ತೆನಿ ಐತ್ರಿ. ಇನ್ನೂ ಬರ್ರಿ, ನಾ ತೋರಿಸ್ತೀನಿ ನಮ್ಗೆ ಗೊಂಜಾಳ ಹೆಂಗೈತಿ ಅಂತ ಎಲ್ಲ ನೋಡ್ಕೋತ ಬರ್ರಿ ನೀವು. ಇವೆಲ್ಲ ನೋಡ್ಕೋತ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಒಳಗೂ ನೋಡ್ರಿ, ಹೆಚ್ಚಕಮ್ಮ ಒಂದು ಪೂಟ ದೀಡ್ ಪೂಟ ತೆನಿ ಹಾಕೈತ್ರಿ. ಅದ ಎರಡು ತೆನಿ ಬರ್ತಾವಂತ ನನಗೆ ಆಸೆ ರೀ. ಇಲ್ಲಿ ನೋಡ್ರಿ ಎಷ್ಟು ಫಸ್ಟ್ ಕ್ಲಾಸ gonjala ಎದ್ದು ಬಂದೈತಿ, ಫಸ್ಟ್ ಕ್ಲಾಸ್ ಗ್ರೀನ್ ಆಗೈತಿ, ಏನು ತೊಂದರೆ ಇಲ್ಲ. ಈ ಕಡೆ ಎಲ್ಲ ನೋಡ್ಕೊಡ್ರಿ ರೈತ ಮಾತ್ರ ನಿಮಗೆ ತೋರಿಸ್ತೀನಿ ಮ್ಯಾಲಿನ ಸೈಡ್ ಎಲ್ಲ ಹಿಂಗ ಬರ್ರಿ. ಈ ವಿಡಿಯೋ ಯಾಕೆ ತೋರ್ಸಾಕತ್ತನಂದ್ರ ರೀ, ರಿಸಲ್ಟ್ ನಿಮಗೆ ಗೊತ್ತಾಗ್ಬೇಕು, ನೀವು ಮುಂದೆ ಮಾಡ್ಕೋಬೇಕು. ಇಲ್ಲಿ ನೋಡ್ಕೊತ ಹೋಗ್ರಿ ನೀವು, ನಾ ಒಳಗಂತೂ ಹೋಗಾಕ ಹೋದಿಲ್ಲ. ನನ್ನ gonjala ಹೆಂಗೈತಿ, ಹೆಂಗ ತೆನಿ ಐತಿ, ತೆನಿಗಳೆಲ್ಲ ದೀಡ್ ಪೂಟ್ ಮ್ಯಾಲ್ದವ್ರಿ, ಏನು ಪ್ರಾಬ್ಲಮ್ ಇಲ್ಲ. ಫಸ್ಟ್ ಕ್ಲಾಸ್ ಇಳುವರಿ ಕೊಡ್ತೈತಿ ಅಂತ ನನ್ನ ಆಸೆ ಐತ್ರಿ. 3 ಎಕರೆ gonjala ಐತ್ರಿ. 3 ಎಕರೆದಾಗ 1 ಎಕರೆ ಹೆಚ್ಚಕಮ್ಮಾಗಿ ನೀರ್ ಹತ್ತಿ ಪ್ರಾಬ್ಲಮ್ ಆಗೈತಿ, ಅದನ್ನು ನೀವು ವಿಡಿಯೋ ನೋಡಿದಿರಿ. ಈಗಂತೂ gonjala ತೋರ್ಸಾತ್ ನಿಮಗ ಎಲ್ಲ ಫಸ್ಟ್ ಕ್ಲಾಸ್ gonjala ನೋಡ್ಕೊರಿ. ಗೊಂಜಾಳದಾಗ ಏನು ತೊಂದ್ರೆ ಇಲ್ಲ, ಫಸ್ಟ್ ಕ್ಲಾಸ್ ನೀವು ಆ ನೀರು ನೀವು ಬಿಡ್ಬೋದ್ರಿ. ಗೊಂಜಾಳಕ್ಕಾದ್ರೆ ಒಂದ ಸಲ ರೀ, ಒಂದ್ ತಿಂಗಳು ಆದಾಗ ಬಿಡುದ, 4ನೇ ತಿಂಗಳಿಗೆ gonjala ಕೆತ್ತುದ, ಕ್ಲಿಯರ್ ರಿಸಲ್ಟ್ ಕೊಡ್ತಾರೆ ರೈತ ಬಂದವ್ರಿ. ಬೀಜದಾಗ ಹೆಚ್ಚಕಮ್ಮ ಇರ್ತಾವ್ರಿ, ಒಂದು ಸಣ್ಣದ ಒಂದು ದೊಡ್ಡದ ಆಗುದನ. ನಾವು ಯಾವಾಗಲೂ gonjala ಬಿತ್ತನೆ ಮಾಡೋದ ಸಣ್ಣ ಕಾಳು ಆರಿಸಿ ತೆಗಿಬೇಕಂತ ನನ್ನೊಂದು ಇದು ವಿನಂತಿ ರೀ. ಆಯ್ತು ರೀ ರೈತ ಬಂದವ್ರೆ, ಈಗೆಲ್ಲ ನಿಮ್ಗೆ ತೋರ್ಸೇನಿ ನಾನು ರಿಸಲ್ಟ್ ನೋಡಿದ್ರೆಲ್ಲ ರೈತ ಬಂದವ್ರೆ. ಇನ್ನೊಂದ್ಸಲ ನಮ್ಮ ಪೂರ gonjala ನೋಡ್ಕೊರಿ ನೀವು ಹೆಂಗೈತಿ ಅಂತ ಹೇಳಿ. ಈ ಗೊಂಜಾಳದಾಗ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ gonjala ಕ್ಲಿಯರ್ ಆಗೈತಿ, ಏನು ತೊಂದರೆ ಇಲ್ಲ. ಬೆಲ್ಲದ ನೀರ ಅರಿಶಿನ ನೀರ ಮಿಕ್ಸ್ ಮಾಡಿ ಒಂದು ತಿಂಗಳಿಗೆ ಬಿಡ್ಬೋದು. 70ನೇ ದಿವಸ ನೀವು ರಿಸಲ್ಟ್ ನಿಮ್ಮ ಕಣ್ಣು ಮುಂದೆ ನೋಡ್ಬೋದು ರೈತ ಬಾಂಧವ್ರೆ. ಫಸ್ಟ್ ಕ್ಲಾಸ್ ಇಳುವರಿ ತಕ್ಕೋರಿ. ಮುಂದಿನ ವಿಡಿಯೋದಾಗ ಭೇಟಿ ಆಗೊಂಡ್ರಿ. ವಿಡಿಯೋ ಜರ ಲೈಕ್ ಆಗಿತ್ತು, ಇಷ್ಟ ಆಗಿತ್ತು ಅಂದ್ರೆ ನಿಮ್ ಗೆಳೆಯರು ತಿಳಿಸ್ರಿ. ಫಸ್ಟ್ ಕ್ಲಾಸ್ ಒಂದು ಲೈಕ್ ಮಾಡ್ರಿ. Wali Village Life ಹಾಕುವಂಥ ವಿಡಿಯೋ ನೋಡ್ತಾ ಇರ ಅಂತ ಹೇಳಿ ವಿಡಿಯೋ ಮುಗಿಸ್ತಾನೆ ರೈತ ಬಾಂಧವ್ರಿ. ಏನಾರ ತಪ್ಪು ತಡೆಗಳಿದ್ದಲ್ಲಿ ನೀವು ಏನಾರ ಕೇಳಬೇಕಾಗಿತ್ತು ಅಂದ್ರೆ ಕೆಳಗಡೆ ನಂಬರ್ ಕೊಟ್ಟಿರ್ತಾನೆ, ಯಾವಾಗಾರ ಫೋನ್ ಮಾಡ್ರಿ, ಕೇಳ್ರಿ. ಇನ್ನೊಂದು ವಿಷಯ ರೈತ ಬಾಂಧವ್ರಿ, ನಾನು ಎಲ್ಲ ರೈತಕಿ ಮಾಡ್ಕೊಂಡು ಎಲ್ಲ ಕ್ಲಿಯರೆನ್ಸ್ ಮಾಡಿ ವಾರದಾಗ 2 ವಿಡಿಯೋ ಹಾಕ್ಬೇಕಾದ್ರೆ ನನಗೂ ಪ್ರಾಬ್ಲಮ್ ಇರ್ತೈತ್ರಿ. ನಾ ಫ್ರೀ ಇದ್ದಾಗ ನಿಮ್ಮ ಕಾಲ್ ಬಂದಿತ್ತಂದ್ರೆ ಪಕ್ಕ ಅಟೆಂಡ್ ಮಾಡ್ತೇನೆ ರೀ. ಮತ್ತೆ ನಿಮ್ಮ ಕ್ವಶನ್ ಆನ್ಸರ್ ಮಾಡ್ತಾ ಇರ್ತರು. ನೀವೇನು ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಸರ್ ನಾ ಕಾಲ್ ಮಾಡಿ ಕಾಲ್ ಎಬ್ಬಿಸ್ಲಿಲ್ಲ ಅಂತ ಒಮ್ಮೆ ಎಬ್ಬಿಸ್ಲಿಲ್ಲ, ಇನ್ನೊಮ್ಮೆ ಮಾಡ್ರಿ, ಇನ್ನೊಮ್ಮೆ ಎಬ್ಬಿಸ್ಲಿಲ್ಲ, ಇನ್ನೊಮ್ಮೆ ಮಾಡ್ರಿ, ಪಕ್ಕ ನಿಮ್ಮ ಕಾಲ್ ಅಟೆಂಡ್ ಮಾಡ್ತೇನೆ ರೀ. ನಾನು ಹಾಕಿದಂಥ ಅರಿಶಿನ ಪುಡಿ ಬೆಲ್ಲದ ನೀರು ಏನೇನು ಕೆಲಸ ಮಾಡೈತಿ, ನಾನು gonjala ಹೆಂಗೈತೆ ನಿಮ್ಮ ಕಣ್ಣು ಮುಂದೆ ಕಾಣೈತ್ರಿ. ಹೋಗಿ ಬಂದ್ರಿ ರೈತ ಬಂದವ್ರೆ. ಜೈ ಹಿಂದ್.